ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಚಾನಲ್ಗೆ ಸ್ವಾಗತ. ಈ ಬಾರಿ ಅನ್ನಭಾಗ್ಯ ಯೋಜನೆಯಲ್ಲಿ ಬಹಳಷ್ಟು ಭರ್ಜರಿ ಗುಡ್ ನ್ಯೂಸ್ ಅನ್ನು ಹೊರಡಿಸಲಾಗ್ತಾ ಇದೆ. ಏಕೆಂದ್ರೆ ಇಲ್ಲಿ ಬಹಳಷ್ಟು ದಿನದಿಂದ ಹೇಳ್ತಾ ಇದ್ರು, ಇಲ್ಲಿ ಇಂದಿರಾ ಕಿಟ್ ಅನ್ನು ಹೊರಡಿಸಲಾಗ್ತಾ ಇದೆ ಫೆಬ್ರವರಿಯಲ್ಲಿ ಅಂತ. ಆದರೆ ಇಲ್ಲಿ ಫೆಬ್ರವರಿ ತಿಂಗಳಲ್ಲಿ ಇಂದಿರಾ ಕಿಟ್ ಅನ್ನು ನಿಮ್ಗೆ ನೀಡಲಾಗ್ತಾ ಇದೆ. ಹೌದು, ಫೆಬ್ರವರಿ ತಿಂಗಳು ಅಂತ ಕೂಡ ಹೇಳಿದ್ರು, ಹಲವಾರು ಕಡೆ ಚರ್ಚೆ ಕೂಡ ನಡೀತಾ ಇತ್ತು. ಇವಾಗ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಇಂದಿರಾ ಕಿಟ್ಟು ಯಾರಿಗೆಲ್ಲ ಸಿಗ್ತಾ ಇದೆ, ಫೆಬ್ರವರಿ ತಿಂಗಳಲ್ಲೇ ಸಿಗುತ್ತದೆಯಾ, ಇದು ಖಚಿತವಾ ಅಂತ ನೋಡೋದಾದ್ರೆ ಸ್ನೇಹಿತರೆ, ಇಲ್ಲಿ ಹಲವಾರು ದಿನದಿಂದ ಈ ಒಂದು ಚರ್ಚೆ ಬಹಳಷ್ಟು ಕಡೆ ನಡೀತಾ ಇತ್ತು. ಇಲ್ಲಿ ಬಡವರಿಗೆ ಅನ್ನಭಾಗ್ಯ ಯೋಜನೆಯನ್ನು ನೀಡಲಾಗ್ತಾ ಇತ್ತು. ಹಲವಾರು ಜನರು ದುರುಪಯೋಗ ಮಾಡ್ತಾ ಇದ್ದಾರೆ ಈ ಒಂದು ಅನ್ನಭಾಗ್ಯ ಯೋಜನೆಯನ್ನು. ಅದನ್ನು ಇಲ್ಲಿ CM Siddaramaiah ಅವರು ಸರಿಪಡಿಸಲು ಈ ಒಂದು ಹೊಸ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಹೌದು, ಇಂದಿರಾ ಕಿಟ್ ಯೋಜನೆ ಎನ್ನುವುದು ಬಹಳಷ್ಟು ಜನರಿಗೆ ಒಂದು ಉಪಯುಕ್ತವಾಗುವಂತಹ ಯೋಜನೆ ಆಗಿದೆ. ಇದರಲ್ಲಿ ಯಾವ ರೀತಿ ಲಾಭಗಳು ಸಿಗ್ತಾ ಇದ್ದಾವೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಪ್ರತಿ ವ್ಯಕ್ತಿಗೂ ಕೂಡ 10 ಕೆಜಿ ಅಕ್ಕಿಯನ್ನು ಉಚಿತವಾಗಿ ನೀಡಲಾಗ್ತಾ ಇತ್ತು. ಆದರೆ ಇವಾಗ 10 ಕೆಜಿ ಅಕ್ಕಿಯನ್ನು ಹಂತವಾಗಿ ಎರಡು ಭಾಗದಲ್ಲಿ ನೀಡಲಾಗ್ತಾ ಇದೆ. ಅಂದರೆ 5 ಕೆಜಿ ಅಕ್ಕಿಯನ್ನು ನಿಮಗೆ ನೀಡಲಾಗುತ್ತದೆ. ಆದರೆ ಇನ್ನು ಉಳಿದ 5 ಕೆಜಿ ಅಕ್ಕಿಯ ಬದಲು ಇಂದಿರಾ ಕಿಟ್ ಪೌಷ್ಟಿಕ ಆಹಾರವಾದ ಒಂದು ಕಿಟ್ ಅನ್ನು ನಿಮಗೆ ನೀಡಲಾಗ್ತಾ ಇದೆ. ಈ ಒಂದು ಪೌಷ್ಟಿಕ ಆಹಾರ ಯಾವ ರೀತಿ ಸಿಗ್ತಾ ಇದೆ, ಈ ಒಂದು ಯೋಜನೆಯ ಹಿನ್ನೆಲೆ ಏನು ಅಂತ ನೋಡೋದಾದ್ರೆ ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೂಡ ಕೊನೆವರೆಗೂ ನೋಡಿ ಸ್ನೇಹಿತರೆ. ಇಲ್ಲಿ ಈ ಒಂದು ಯೋಜನೆಯ ಉದ್ದೇಶ ಏನು ಮತ್ತು ಯಾವ ರೀತಿ ಯೋಜನೆಯನ್ನು ನಡೆಸ್ತಾ ಇದ್ದಾರೆ ಮತ್ತು ಈ ಒಂದು ಫೆಬ್ರವರಿ ತಿಂಗಳಲ್ಲೇ ಸಿಗುತ್ತದೆಯಾ ಮತ್ತು ಯಾರಿಗೆ ಸಿಗುತ್ತದೆ, ಇದಕ್ಕೆ ಅರ್ಜಿ ಹಾಕಬೇಕಾ ಅಂತ ನೋಡೋದಾದ್ರೆ ಈ ಒಂದು ವಿಡಿಯೋನ ಮುಂದುವರಿಸೋ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಈ ಒಂದು ಯೋಜನೆ ಹಿನ್ನೆಲೆ ಏನು ಅಂತ ನೋಡೋದಾದ್ರೆ ಕರ್ನಾಟಕ ಸರ್ಕಾರ ಅನ್ನಭಾಗ್ಯ ಯೋಜನೆಯನ್ನು ಪ್ರತಿಯೊಬ್ಬ ಜನರಿಗೂ ಕೂಡ ಇಲ್ಲಿ ನೀಡಲಾಗ್ತಾ ಇದೆ. ಸ್ನೇಹಿತರೆ, ಇಲ್ಲಿ ಈ ಒಂದು ಯೋಜನೆ ಹಿನ್ನೆಲೆಯನ್ನು ನೋಡೋದಾದ್ರೆ ಕರ್ನಾಟಕ ಸರ್ಕಾರ ಅನ್ನಭಾಗ್ಯ ಯೋಜನೆಯನ್ನು ಪರಿಶೀಲಿಸಿದಾಗ ಫುಲ್ ರೈಸ್ ಸಿಸ್ಟಮ್ ನೀತಿ ಕೆಲವೊಂದು ಸಮಸ್ಯೆಗಳನ್ನು ಒಳಗೊಂಡಿದೆ. ಉದಾಹರಣೆಯಲ್ಲಿ ನೋಡೋದಾದ್ರೆ ಹೆಚ್ಚಿನ ಅಕ್ಕಿಯನ್ನು ಮಾರಾಟ ಮಾಡ್ತಾ ಇದ್ದಾರೆ, ಬಹಳಷ್ಟು ಕಡೆ ಈ ಒಂದು ದುರುಪಯೋಗ ಮಾಡ್ತಾ ಇದ್ದಾರೆ. ಈ ಒಂದು ಕಾರಣಗಳಿಂದ ಆಹಾರದ ಪೌಷ್ಟಿಕತೆಯನ್ನು ಸುಧಾರಿಸಲು ಮತ್ತು ಬಡವರ ಒಂದು ಖರ್ಚನ್ನು ಉಳಿಸಲು ಇಂದಿರಾ ಕಿಟ್ ಅನ್ನು ನಿಮಗೆ ನೀಡಲಾಗ್ತಾ ಇದೆ. ಈ ಒಂದು ಇಂದಿರಾ ಕಿಟ್ ಏನೆಲ್ಲ ಸಿಗುತ್ತದೆ ಅಂತ ನೋಡೋದಾದ್ರೆ ಇಂದಿರಾ ಕಿಟ್ ಪೌಷ್ಟಿಕ ಆಹಾರ ಮತ್ತು ದಿನಚರಿ ಅಗತ್ಯಗಳ ವಿನ್ಯಾಸದೊಂದಿಗೆ ಪ್ರತಿಯೊಬ್ಬ ಒಂದು ಬಡ ಕುಟುಂಬದಕ್ಕೆ ಈ ಒಂದು ಅವಕಾಶ ಸಿಗುತ್ತದೆ. ಈ ಒಂದು ಯೋಜನೆಯು BPL card ಮತ್ತು ಅಂತ್ಯೋದಯ ಕಾರ್ಡ್ ಇರುತ್ತಾ ಅಲ್ವಾ, ಆ ಒಂದು ರೇಷನ್ ಕಾರ್ಡ್ ಇದ್ದವರಿಗೆ ಮಾತ್ರ ಸಿಗುವಂತದ್ದು, APL card ಇದ್ರೆ ಸಿಗೋದಿಲ್ಲ ಅಂತ ಕೂಡ ಇಲ್ಲಿ ತಿಳಿಸಲಾಗಿದೆ. ಸ್ನೇಹಿತರೆ, ಈ ಒಂದು ಯೋಜನೆಯಲ್ಲಿ ಏನು ಸಿಗುತ್ತದೆ ಅಂದ್ರೆ ಅಡುಗೆ ಎಣ್ಣೆ ಮತ್ತು ಬೇಳೆ, ತೊಗರೆ ಬೇಳೆ ಮತ್ತು ಸಕ್ಕರೆ, ಉಪ್ಪು ಮತ್ತು ಕೆಲವೊಂದಿಷ್ಟು ಕಡೆ ರಾಗಿ ಅಥವಾ ಜೋಳಗಳು ಸಿಗುತ್ತಿದೆ. ಈ ಒಂದು 5 ಸಾಮಗ್ರಿಗಳು ಪ್ರತಿಯೊಬ್ಬ ಬಡವರ ಕುಟುಂಬಕ್ಕೆ ತಲುಪ್ತಾ ಇದೆ. ಈ ಒಂದು ಪೌಷ್ಟಿಕ ಆಹಾರ ಪ್ರತಿಯೊಬ್ಬ ಬಡವರ ಕುಟುಂಬಕ್ಕೆ ತಲುಪಬೇಕು ಎನ್ನುವ ಒಂದು ನಿರೀಕ್ಷೆ ಇಟ್ಕೊಂಡು ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಇಂದಿರಾ ಕಿಟ್ ಅನ್ನು ಜಾರಿಗೆ ತರ್ತಾ ಇದ್ದಾರೆ. ಸ್ನೇಹಿತರೆ, ಇಲ್ಲಿ ಯಾರಿಗೆ ಈ ಒಂದು ಯೋಜನೆಯು ಲಭ್ಯವಾಗುತ್ತದೆ ಅಂತ ನೋಡೋದಾದ್ರೆ ಇಂದಿರಾ ಕಿಟ್ ಪಡೆಯುವುದಕ್ಕೆ ಅರ್ಹತೆಗಳನ್ನು ಕೂಡ ನೀಡಲಾಗಿದೆ. BPL ರೇಷನ್ ಕಾರ್ಡ್ ಇರಬೇಕು, ಪಡಿತರ ಚೀಟಿ ಹೊಂದಿರಬೇಕು ಮತ್ತು ಅಂತ್ಯೋದಯ ಕಾರ್ಡ್ ಇದ್ದವರಿಗೂ ಕೂಡ ಬರುತ್ತದೆ. ಸರ್ಕಾರಿ ದೊಡ್ಡ ಶಾಪ್ ಮೂಲಕ ವಿತರಣೆ ಆಗ್ತಾ ಇದೆ. ಹೊಸ ನೋಂದಣಿ ಅಂತ್ಯವಿಲ್ಲ. ಇದಕ್ಕೆ BPL ಅಥವಾ ಅಂತ್ಯೋದಯ ಕಾರ್ಡ್ ಇರುತ್ತೆ ಅಲ್ವಾ? ಯಾವಾಗ ನೀವು ರೇಷನ್ ಅನ್ನು ತೆಗೆದುಕೊಳ್ಳೋಕೆ ರೇಷನ್ ಅಂಗಡಿಗೆ ಹೋಗಿರ್ತೀರಲ್ವಾ, ಅವಾಗ ನಿಮ್ಗೆ ಈ ಒಂದು ಯೋಜನೆ ಲಾಭ ಸಿಗುತ್ತದೆ ಫೆಬ್ರವರಿ ತಿಂಗಳಿಂದ ಅಂತ ಕೂಡ ಇಲ್ಲಿ ತಿಳಿಸಲಾಗಿದೆ. ಈ ಒಂದು ಕಾರ್ಯಗಳನ್ನು ಪ್ರತಿಯೊಬ್ಬರಿಗೂ ಕೂಡ ನೀಡಲಾಗ್ತಾ ಇದೆ ಸರ್ಕಾರದಿಂದ 2025ರಲ್ಲಿ. ಹೌದು, ಸರ್ಕಾರದ 2025 ಅಕ್ಟೋಬರ್ನಲ್ಲಿ ಈ ಒಂದು ಪೌಷ್ಟಿಕ ಆಹಾರವನ್ನು ಒದಗಿಸಬೇಕು ಅಂತ ಕೂಡ ಇಂದಿರಾ ಕಿಟ್ ಯೋಜನೆಯನ್ನು ಜಾರಿಗೆ ತರಬೇಕು ಅಂತ ಕೂಡ ನಿರೀಕ್ಷೆಯಲ್ಲಿತ್ತು. ಆದರೆ ಇವಾಗ 2026 ಜನವರಿ ಮತ್ತು ಫೆಬ್ರವರಿಯಿಂದ ಹಂತವಾಗಿ ರಾಜ್ಯಾದ್ಯಂತ ಇಂದಿರಾ ಕಿಟ್ ಅನ್ನು ವಿತರಣೆ ಆರಂಭವಾಗ್ತಾ ಇದೆ. ಅಧಿಕೃತವಾಗಿ ಮಾಹಿತಿಯನ್ನು ಹೊರಡಿಸಲಾಗ್ತಾ ಇದೆ. ಮೊದಲನೇ ಹಂತದಲ್ಲಿ ಪ್ರತಿಯೊಬ್ಬ ಜಿಲ್ಲೆಗೂ ಕೂಡ ಈ ಒಂದು ಹಂತ ಹಂತವಾಗಿ ಜಿಲ್ಲೆಗೆ ಬಂದು ತಲುಪುತ್ತದೆ. ಪ್ರತಿಯೊಬ್ಬ ಒಂದು ಬಡ ಕುಟುಂಬದಕ್ಕೆ ಈ ಒಂದು ಇಂದಿರಾ ಕಿಟ್ ಹೋಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೂಡ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಇಲ್ಲಿ ಈ ಒಂದು ಯೋಜನೆಗೆ ವೆಚ್ಚ ಎಷ್ಟು ಸಿಗ್ತಾ ಇದೆ ಮತ್ತು ಲಾಭ ಇದರಿಂದ ಎಷ್ಟು ಆಗ್ತಾ ಇದೆ ಅಂತ ನೋಡೋದಾದ್ರೆ, ಈ ಒಂದು ಯೋಜನೆಯು ಅನ್ನಭಾಗ್ಯ ಯೋಜನೆಯಲ್ಲಿ ಇಂದಿರಾ ಕಿಟ್ ಅನ್ನು ತರುವ ಒಂದು ಯೋಜನೆಯಾಗಿದೆ. ಇಲ್ಲಿ ಇಂದಿರಾ ಕಿಟ್ ಯೋಜನೆಗೆ ಪ್ರತಿ ತಿಂಗಳು, ಹೌದು, ಪ್ರತಿ ತಿಂಗಳು ರೇಷನ್ ಕೊಡುವಾಗ ಇದನ್ನು ಕೂಡ ಇಂದಿರಾ ಕಿಟ್ ನಿಮ್ಗೆ ನೀಡ್ತಾರೆ. ಆದರೆ ಇಲ್ಲಿ ಎಷ್ಟು ವೆಚ್ಚವಾಗ್ತಾ ಇದೆ ಅಂದ್ರೆ ಪ್ರತಿ ತಿಂಗಳು ಕೂಡ 466 ಕೋಟಿಗೂ ಹೆಚ್ಚು ವೆಚ್ಚವಾಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಹೆಚ್ಚು ವೆಚ್ಚವಾಗ್ತಾ ಇದೆ. ಇದು ಸರ್ಕಾರದ ಭಾರಿ ಬಜೆಟ್ ಒಂದು ಭಾಗವಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಇಲ್ಲಿ ಇಂದಿರಾ ಕಿಟ್ ಅನ್ನು ಯಾವ ರೀತಿ ವಿತರಣೆ ಮಾಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಒಬ್ಬ ಸದಸ್ಯರಿಂದ 2 ಮಂದಿ ಸದಸ್ಯರಿದ್ದರೆ ಅರ್ಧ ಪ್ರಮಾಣದಲ್ಲಿ, 3ರಿಂದ 4 ಸದಸ್ಯರಿದ್ರೆ ಪೂರ್ಣ ಪ್ರಮಾಣದಲ್ಲಿ, 5 ಸದಸ್ಯರ ಮೇಲೆ ಇದ್ದರೆ 1.5 ಪ್ರಮಾಣದಷ್ಟು ನಿಮ್ಗೆ ಸಿಗ್ತಾ ಇದೆ. ಈ ಒಂದು ಯೋಜನೆಯ ಉದ್ದೇಶ ಪೌಷ್ಟಿಕತೆ ಪ್ರತಿಯೊಬ್ಬ ಬಡವರಿಗೆ ಈ ಒಂದು ತಲುಪಬೇಕು ಅಂತ ಕೂಡ ಅಕ್ಕಿಯ ಜೊತೆಗೆ ಬೇಳೆ, ತೇಲ ಮತ್ತು ಸಕ್ಕರೆ, ಉಪ್ಪು ಮತ್ತು ಎಣ್ಣೆಗಳನ್ನು ಕೂಡ ನೀಡಿ ಪ್ರತಿಯೊಬ್ಬ ಬಡವರ ಒಂದು ಹಸಿವನ್ನು ನೀಗಿಸುವುದಕ್ಕೆ ಈ ಒಂದು ಪೌಷ್ಟಿಕತೆಯನ್ನು ಒದಗಿಸ್ತಾ ಇದ್ದಾರೆ. ಖರ್ಚು ಕಡಿಮೆ ಆಗುತ್ತದೆ. ಬಡ ಕುಟುಂಬದ ಪ್ರತಿ ತಿಂಗಳು ಕೂಡ ಎಷ್ಟೋ ಒಂದು ಖರ್ಚು ಕಡಿಮೆ ಆಗುತ್ತದೆ ಈ ಒಂದು ಯೋಜನೆಯಿಂದ. ಪಡಿತರ ದೋಷ ಕೂಡ ಕಡಿಮೆ ಆಗುತ್ತದೆ. ಎಷ್ಟೋ ಜನರು ಅವರ ಒಂದು ರೇಷನ್ ಅಕ್ಕಿಯನ್ನು ಮಾರಾಟ ಮಾಡಿಕೊಂಡು ಅವರ ಒಂದು ಬೇಕಾದ ಅಕ್ಕಿ ಅಥವಾ ಸಕ್ಕರೆಯನ್ನು ಖರೀದಿ ಮಾಡ್ತಾ ಇದ್ರು. ಆದ್ರೆ ಇಲ್ಲಿ ಸರ್ಕಾರ ಅವರಿಗೆ ನೇರವಾಗಿ ಬಡವರಿಗೆ ಈ ಒಂದು ಯೋಜನೆಯನ್ನು ತರ್ತಾ ಇದೆ. ಸ್ನೇಹಿತರೆ, ಇಲ್ಲಿ ಜನವರಿಯಿಂದನೂ ಕೂಡ ಕೆಲವೊಂದಿಷ್ಟು ಪ್ರದೇಶಗಳಲ್ಲಿ ಈ ಒಂದು ವಿತರಣೆ ಆರಂಭವಾಗಿದೆ. ಫೆಬ್ರವರಿ ಅಲ್ಲಂತೂ ಕೂಡ ಪ್ರತಿಯೊಂದು ಜಿಲ್ಲೆಗೂ ಪ್ರತಿಯೊಂದು ಊರಿಗೂ ಈ ಒಂದು ಯೋಜನೆ ತಲುಪುತ್ತದೆ. ಸ್ನೇಹಿತರೆ, ಈ ಒಂದು ಯೋಜನೆಯು ಪ್ರತಿಯೊಬ್ಬರಿಗೂ ಕೂಡ ಬರುವಂತಹ ಯೋಜನೆ ಆಗಿದೆ. ಇದು ಕರ್ನಾಟಕ ಸರ್ಕಾರ 2026ರಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಫೆಬ್ರವರಿಯಲ್ಲಿ ನೀಡ್ತಾ ಇದ್ದಾರೆ. BPL card ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ ನಿಮ್ಮ ಬಳಿ ಇದ್ರೆ ಸಾಕು, ನಿಮಗೆ ಪೌಷ್ಟಿಕ ಆಹಾರ ಪದಾರ್ಥಗಳನ್ನು ನೀಡಲಾಗ್ತಾ ಇದೆ. ಇಲ್ಲಿ ಹಳೆಯ ವ್ಯವಸ್ಥೆ 10 ಕೆಜಿ ರೈಸ್ ನಿಮಗೆ ಸಿಗ್ತಾ ಇತ್ತು. ಆದರೆ ಇಲ್ಲಿ 5 ಕೆಜಿ ಅಕ್ಕಿ ಮತ್ತು 5 ಕೆಜಿ ಪೌಷ್ಟಿಕ ಆಹಾರವಾಗಿ ನಿಮಗೆ ಸಿಗ್ತಾ ಇದೆ. ಈ ಒಂದು ಯೋಜನೆಯು ಬಡ ಕುಟುಂಬದವರಿಗೆ ನಿರೀಕ್ಷೆಯಾಗಿ ಪೌಷ್ಟಿಕ ಖರ್ಚಿನನ್ನು ತಡೆಗಟ್ಟುವ ಒಂದು ಪ್ರತಿಯೊಬ್ಬರಿಗೂ ಒಂದು ವ್ಯವಸ್ಥೆಯಾಗಿದೆ. ಈ ಒಂದು ಯೋಜನೆಯಿಂದ ಎಷ್ಟೋ ಜನರಿಗೆ ಒಂದು ಉಪಯುಕ್ತವಾಗುತ್ತದೆ. ಅದೆಷ್ಟೋ ಜನರು ರೈಸ್ ಅನ್ನು ಮಾರಿಕೊಂಡು ಜೀವನ ನಡೆಸ್ತಾ ಇತ್ತು ಈ ಒಂದು ಪದಾರ್ಥಗಳನ್ನು ತೆಗೆದುಕೊಳ್ಳೋದಕ್ಕೆ. ಆದರೆ ಇಲ್ಲಿ ಸರ್ಕಾರವೇ ಅವರಿಗೆ ಒಂದು ಉಪಯುಕ್ತ ದಾರಿಯನ್ನು ಮಾಡಿಕೊಟ್ಟಿದೆ. 5 ಕೆಜಿ ಅಕ್ಕಿ ಮತ್ತು 5 ಕೆಜಿ ಪೌಷ್ಟಿಕ ಆಹಾರವನ್ನು ಒದಗಿಸ್ತಾ ಇದ್ದಾರೆ. ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಈ ಒಂದು ಯೋಜನೆ ಆರಂಭವಾಗ್ತಾ ಇದೆ. ಯಾರೆಲ್ಲ ಈ ಒಂದು ಯೋಜನೆಯನ್ನು ಪಡೆದುಕೊಳ್ತಾ ಇದ್ದೀರೋ ಮತ್ತು ಏನು ನಿಮ್ಗೆ ವಸ್ತುಗಳು ತಲುಪಿದಾವೆ ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಯಾವ ಸಾಮಗ್ರಿಗಳನ್ನು ತಲುಪಿಸ್ತಾ ಇದೆ ಸರ್ಕಾರ ಅಂತ ಕೂಡ ನಿಮ್ಗೆ ಈ ಒಂದು ಯೋಜನೆ ಲಾಭ ಸಿಕ್ಕರೆ ಬೇಗ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತು ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಈಗ ಆರಂಭವಾಗಿದೆ, ನಿಮ್ಮ ಜಿಲ್ಲೆಗೂ ಬಂದಿದೆಯಾ ಬಂದಿಲ್ವಾ ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಈ ಒಂದು ಯೋಜನೆಯಿಂದ ನಿಮ್ಗೆ ಉಪಯುಕ್ತವಾಗುತ್ತಾ ಇಲ್ವಾ ಅಂತ ಕೂಡ ತಿಳಿಸಿ. ಸ್ನೇಹಿತರೆ, ಇಲ್ಲಿ ಈ ಒಂದು ಯೋಜನೆಗೆ ಅರ್ಜಿ ಹಾಕಬೇಕಂತಿಲ್ಲ ಮತ್ತು ಏನಾದ್ರೂ ಹಣ ಕೊಡಬೇಕಂತಿಲ್ಲ. ಇದು ಸರ್ಕಾರದ ಯೋಜನೆಯಾಗಿದೆ. ಅನ್ನಭಾಗ್ಯ ಯೋಜನೆಯ ಜೊತೆಗೆ 5 ಕೆಜಿ ಅಕ್ಕಿ ಮತ್ತು 5 ಕೆಜಿ ಪೌಷ್ಟಿಕ ಆಹಾರವಾಗಿ ಇಂದಿರಾ ಕಿಟ್ ನಿಮ್ಗೆ ನೀಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಪಡೆದುಕೊಳ್ಳಿ ಮತ್ತು ಪ್ರತಿ ಬಡ ಕುಟುಂಬದಕ್ಕೂ ಈ ಒಂದು ವ್ಯವಸ್ಥೆ ತಲುಪಿಸಲಾಗುತ್ತದೆ. ಬೇಗ ಬೇಗ ಪಡೆದುಕೊಳ್ಳಿ. ಸ್ನೇಹಿತರೆ, ಇದೇ ರೀತಿ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ಕಾರದಿಂದ ಯಾವುದೇ ಒಂದು ಹೊಸ ಯೋಜನೆ ಬಿಟ್ಟರು ನಾನು ಆದಷ್ಟು ಬೇಗ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರೆಲ್ಲ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದೀರೋ ಹೃದಯಪೂರ್ವಕವಾಗಿ ಧನ್ಯವಾದಗಳು.